ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಜೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ರಾಜೇಶ್, ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಹಂಚಿಕೆಗೆ ಈಗ ಗ್ರೀನ್ ಸಿಗ್ನಲ್ ಏನೋ ಸಿಕ್ಕಿದೆ, ಬಟ್ ಆದ್ರೆ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕೆ? ಮತ್ತೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳಿ ನಾವು ಹೋರಾಟವನ್ನ ಕೂಡ ಮಾಡ್ತೀವಿ ಅಂತ ಕೂಡ ಹೇಳಲಾಗ್ತಾ ಇದೆ. ಹೋರಾಟಕ್ಕೆ ರೂಪುರೇಷೆಗಳೇನಾದ್ರೂ ಕೂಡ ತಯಾರಿ ಆಗಿದ್ಯಾ, ಮತ್ತೆ ಸಿಎಂ ಗಮನಕ್ಕೆ ತರುವಂತಹ ಕೆಲಸಗಳಾಗಿದ್ಯಾ ಅಂತ ಹೇಳಿ?
ಎಸ್ ರಮ್ಯಾ, ಏನಂತಂದ್ರೆ ಈಗಾಗಲೇ ನಮ್ಮ ನೀರು ನಮ್ಮ ಹಕ್ಕು ಹೆಸರಿನಲ್ಲಿ ಹೋರಾಟಕ್ಕೆ ನಾಳೆ ಏನೋ ಒಂದ್ ರೀತಿಯಲ್ಲಿ ದೊಡ್ಡದಾದ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಹಿಡಕಲ್ನಿಂದ ಧಾರವಾಡಕ್ಕೆ ಸುಮಾರು ನೂರ ಹತ್ತರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಅಂತರ ಆಗುತ್ತೆ. ಏನು ಹಿಡಕಲ್ಲಿಂದ ಈಗಾಗಲೇ ಬೆಳಗಾವಿ ನಗರಕ್ಕೂ ಕೂಡ ನೀರು ಸರಬರಾಜು ಆಗ್ತಾ ಇದೆ. ಅಲ್ಲದೆ ಏನು ಧಾರವಾಡಕ್ಕೆ ಹತ್ತಿರ ಇರುವಂತ ಮಲಪ್ರಭಾ ಡ್ಯಾಮ್ ನಿಂದನೂ ಕೂಡ ಈಗಾಗಲೇ ನಾಲ್ಕು ಟಿ ಎಂ ಸಿ ನೀರು ಕೂಡ ಹೋಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಂದ ಅಷ್ಟು ಏನು ದೂರದವರೆಗೂ ನೀರು ಸಪ್ಲೈ ಆಗ್ತಾ ಇರತಕ್ಕಂಥದ್ದು ಎಷ್ಟು ಸರಿ? ಈಗಾಗಲೇ ಮೊದಲು ಏನಂತಂದ್ರೆ ಯಾವುದೇ ರೀತಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗಾಗ್ಲಿ ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಗ್ಲಿ ಯಾವುದೇ ರೀತಿ ಮಾಹಿತಿ ಕೊಡದೆ ಕಾಮಗಾರಿ ಆರಂಭವಾಗಿತ್ತು. ತದನಂತರ ಏನು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ satish jarkiholi ಅವರು ಆ ಏನು ಕಾಮಗಾರಿಯನ್ನ ತಡೆ ಹಿಡಿದು ಏನು ಕಾಂಟ್ರಾಕ್ಟರ್ ಮೇಲೆ ಒಂದು ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾಗಿದ್ರು. ಮತ್ತೆ ವಾಪಸ್ಸು ಏನಂತಂದ್ರೆ ಜಲಸಂಪನ್ಮೂಲ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಕೂಡ ಈಗ ಸದ್ಯ ಅದಕ್ಕೆ ಅನುಮೋದನೆಯನ್ನು ನೀಡಿರತಕ್ಕಂಥದ್ದು. ಸರ್ಕಾರ ಮಟ್ಟದಲ್ಲಿ ಅನುಮೋದನೆ ನೀಡಿದ ನಂತರ ಮತ್ತೆ ಕಾಮಗಾರಿ ಆರಂಭವಾಗಿದೆ. ಈ ಈ ಬೆಳವಣಿಗೆಯಲ್ಲಿ ಈಗಾಗಲೇ ನಾವು satish jarkiholi ಮಾತನ್ನ ಕೇಳಿ ಏನು ಈ ವಿಷಯ ಬಗ್ಗೆ ಮಾತಾಡಿದಾಗ ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಅದು ಅನುಮೋದನೆ ಸಿಕ್ಕಿರತಕ್ಕಂಥದ್ದು, ಅದನ್ನ ಬಂದ್ ಮಾಡುವಂತದ್ದು ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು. ಆದ್ರೆ ನಾವು ನಮ್ಮ ಇದಕ್ಕೆ ನಮ್ಮ ವಿರೋಧವಿದೆ, ಇದನ್ನ ನಾನು ಸಿಎಂ ಜೊತೆ ಚರ್ಚೆಯನ್ನ ಮಾಡ್ತೇನೆ ಅನ್ನೋ ನಿಟ್ಟಿನಲ್ಲಿ ಮಾತನ್ನ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ನಾಳೆ ಮಠಾಧೀಶರು, ಇಲ್ಲಿನ ಪ್ರಮುಖ ಮುಖಂಡರು, ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಸೇರಿದಂತೆ ಸುಮಾರು ಸಾವಿರಕ್ಕೂ ಅಧಿಕ ಜನರು ನಾಳೆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ನೀರು ನಮ್ಮ ಹಕ್ಕು ಹಿನ್ನೆಲೆಯಲ್ಲಿ ಅಡಿಯಲ್ಲಿ ಸಾಕಷ್ಟು ಹೋರಾಟಕ್ಕೆ ಈಗಾಗಲೇ ಸಕಲ ಸಜ್ಜನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು ರಮ್ಯಾ.
ರೈಟ್, ಈಗ satish jarkiholi ಅವರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ?
ಅದೇ ರಮ್ಯಾ, ಈಗಾಗಲೇ ಅವರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಇದು ಸರ್ಕಾರ ಮಟ್ಟದಲ್ಲಿ ನಮಗೆ ಗಮನಕ್ಕೆ ಬಾರದ ಮೊದಲು ಆಗಿತ್ತು, ನಾವು ಅದನ್ನ ತಡೆಯುವಂತ ಕೆಲಸ ಮಾಡಿದ್ವಿ. ಆದ್ರೆ ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಅದಕ್ಕೆ ಅನುಮೋದನೆ ದೊರಕಿರತಕ್ಕಂಥದ್ದು. ಇಲಾಖೆ ಅವರು ಇಲ್ಲಿ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ಪರಿಶೀಲನೆ ಮಾಡ್ತಾರೆ. ಬಟ್ ನಮಗೆ ನೀರನ್ನ ಇಲ್ಲಿ ಧಾರವಾಡಕ್ಕೆ ಕೊಡ್ಲಿಕ್ಕೆ ನಮಗೆ ವಿರೋಧ ಇದೆ. ಆದ್ರೆ ನಾನು ಈ ಬಗ್ಗೆ ಸಿಎಂ ಅವ್ರ ಜೊತೆನೂ ಕೂಡ ಚರ್ಚೆಯನ್ನ ಮಾಡ್ತೀನಿ. ಇಲ್ಲಿನ ಏನು ಅಧಿಕಾರಿಗಳಿಗೂ ಕೂಡ ಚರ್ಚೆ ಮಾಡಿ ಮುಂದಿನ ಏನು ನೀರ್ ಕೊಡ್ಬೇಕಾ ಬೇಡವಾ ಅನ್ನೋ ನಿಟ್ಟಿನಲ್ಲಿ ಒಂದು ಮೀಟಿಂಗ್ ಮಾಡಿ ನಂತರ ನಿಮಗೆ ಮಾಹಿತಿಯನ್ನ ನೀಡ್ತೀವಿ ಅನ್ನೋ ಮಾತನ್ನ satish jarkiholi ಕೂಡ ಹೇಳಿದ್ದಾರೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆ ನೀರಾವರಿ ಹೋರಾಟಗಾರರಾಗಿರುವಂತಹ ಅಶೋಕ ಚಂದ್ರಗಿ ಫೋನು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ಕಾರ ನಮಸ್ಕಾರ ಮೇಡಮ್, ಹೇಳಿ.
ಸರ್, ಈಗ ಈ ಎರಡೂ ರಾಜ್ಯಗಳ ನಡುವೆ ಜಲ ವಿವಾದ ಸಾಮಾನ್ಯ ಆಗಿತ್ತು. ಬಟ್ ಈಗ ಎರಡೂ ಜಿಲ್ಲೆಗಳ ನಡುವೆ ಜಲ ಸಂಘರ್ಷ ಏರ್ಪಟ್ಟಂತೆ ಕಾಣಿಸ್ತಾ ಇದೆ.
ಹ್ಮ್
ಯಾಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹೌದು. ಈಗ ನೋಡಿ, hidkal dam ಹಿಡ್ಕಲ್ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಳಿ ಕಟ್ಟಿದಂತ ಹಿಡಕಲ್ ಜಲಾಶಯ ಕಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಜನತೆಗೆ ಅನುಕೂಲ ಆಗಲಿ ಅಂತ ಕಟ್ಟಿದ್ದು, ಹೌದಾ?
ಹ್ಮ್ ಹ್ಮ್ ಹ್ಮ್
ಈಗ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಇಪ್ಪತ್ತೈದು ಕೋಟಿ ರೂಪಾಯಿ ಯೋಜನೆ ಮಾಡಿ ಅಲ್ಲಿಂದ ನಲವತ್ತು ಕಿಲೋಮೀಟರ್ ಉದ್ದ ಬೆಳಗಾವಿಗೆ ನೀರು ಪೂರೈಸುವಂತ ಯೋಜನೆ ಮಾಡ್ಕೊಂಡ್ರು ತೊಂಬತ್ತೊಂದರಾಗ ಬಂಗಾರಪ್ಪನವ್ರು ಬಂದಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರೀ ಬೆಳಗಾವಿ ಮಹಾನಗರ ಇದ್ದದ್ದು ಈಗ ನೂರಾರು ಹಳ್ಳಿಗಳು ಆ ಹಿಡಕಲ್ ಜಲಾಶಯ ಮೇಲೆ ಅವಲಂಬ ಆಗಿದಾವೆ ಕುಡಿ ನೀರಿಗೆ.
ಹ್ಮ್
ಅದೇ ರೀತಿ ಬಾಗಲಕೋಟೆ ಜಿಲ್ಲೆಗಾಗಿ ಬಾಗಲಕೋಟೆ ಜಿಲ್ಲೆ ಅಲ್ಲಿ ಹಳ್ಳಿಗಳು, ಇಲ್ಲಿ ಹಳ್ಳಿಗಳು ಕೂಡಿ ನೀರು ಬೇಸಿಗೆ ಕಾಲದಲ್ಲಿ ಐವತ್ತೊಂದು ಟಿ ಎಂ ಸಿ ಇದ್ದದ್ದು ಕಡೆ ಅನೇಕ ಸಲ ಮೂರು ನಾಲ್ಕು ಐದು ಟಿ ಎಂ ಸಿಗೆ ಬಂದು ಹತ್ತಿದ್ರು ಅಲ್ಲಿ.
ಹ್ಮ್ ಹ್ಮ್
ಇಂಥದ್ರಲ್ಲಿ ನೀವು ಕುಡಿಯೋ ನೀರು ಸಲ ಕೊಟ್ಟದ್ದನ್ನ ಆ ಭಾಗದ ಜನತೆಗೆ ಅನುಕೂಲ ಆಗದ ನೀರನ್ನ ಒಮ್ಮೆಗೆ ಕಿಲೋಮೀಟರ್ ದೂರ ಅಂತ ಧಾರವಾಡ ಕೈಗಾರಿಕೆ ಒಯ್ಲಿಕ್ಕೆ ಅನುಮತಿ ಕೇಳಿದ್ರಿ. ನೀರು ಬಳಕೆದಾರ ಎಲ್ಲಿ, ಆಮೇಲೆ ಪ್ರಾದೇಶಿಕ ಇದ್ದಾರೆ, ಜಿಲ್ಲಾ ಮಂತ್ರಿ ಇದ್ದಾರೆ, ಶಾಸಕರಿದ್ದಾರೆ, ಅವ್ರನ್ನ ಏನ್ ನೀವು ಮುಂದೆ ಅದನ್ನ ಯಾರಿಗೆ ಹೇಳದ ಕೇಳದೆ ಅದನ್ನ ನೀರು ಅಂತ ಒಂದು ಕೆಲಸ ಆರಂಭ ಮಾಡಿಬಿಟ್ರು.
ಹ್ಮ್ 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 ಹ್ಮ್
ಅವರು ನೆಲ ಆಗೋದು ಪೈಪ್ ಹಾಕಿದಾಗ ನಮಗ್ ಗೊತ್ತು, ನಾವು ವಿರೋಧ ಮಾಡಿದೀವಿ. ಯಾಕಂದ್ರೆ ನೀವು ಹುಬ್ಬಳ್ಳಿದ ಧಾರವಾಡಕ್ಕೆ ಈಗಾಗಲೇ ಮಲಪ್ರಭಾ ಜಲಾಶಯದಿಂದ ನೀರು ಕೆಲವು ಪ್ರಮಾಣದ ಹೋಗ್ತಾ ಇದೆ.
ಹ್ಮ್
ಈಗ ಮೇ ಎರಡಕ್ಕೆ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾಗಲಿ ಜಿಲ್ಲಾಧಿಕಾರಿ ವಿರೋಧ ಮಾಡಿದಾಗಲೂ ಸಹಿತ ಮೇ ಎರಡನೇ ತಾರೀಕು ಆದೇಶ ಹೊಂದಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಮೇಲೆ ಹೊಂದಿಸಿದ್ರಿ, ಯಾರನ್ನ ಕೇಳಿದ್ರಿ ಅಂತ ಕರ್ನಾಟಕ ಕೇಳ್ತಾ ಇದ್ದೇವೆ. ಇವತ್ತು ಹೇಳಿದ್ರೆ ಅದ್ರ ಉತ್ತರ ಇಲ್ಲ.
ಹ್ಮ್
ಅದು ಜಲಸಂಪನ್ಮೂಲ ಇಲಾಖೆ ಆದೇಶ ಮಾಡಿಬಿಟ್ರು.
ಹ್ಮ್
ನಾಳೆ ಐವತ್ತೊಂದು ಟಿ ಎಂ ಸಿ ನೀರು ಮೂರ್ನಾಲ್ಕು ಟಿ ಎಂ ಸಿ ಬಂದಾಗ ಇಲ್ಲಿ ನೀರು ಇದ್ದಾಗ ನಾವೆಲ್ಲಿಂದ ನೀರು ತಗೊಳ್ಳೋದು? ಈಗ ಕುಡಿ ಸಲುವಾಗಿ ಜಲಾಶಯ ಸವದತ್ತಿ ಕಟ್ಟಿದೆ, ಅದರಿಂದ ಹುಬ್ಬಳ್ಳಿ ಧಾರವಾಡ ನಗರಗಳಿಗೆ ನೀರು ಪೂರೈಕೆ ಆಗ್ತಿತ್ತು. ಎರಡೇ ಟಿ ಎಂ ಸಿ ಅಂತ ಆರಂಭ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ.
ಹ್ಮ್
ಈಗ
ಹ್ಮ್ ಹ್ಮ್ ಹ್ಮ್
ಧಾರವಾಡ ತಾಲೂಕಾ ಕುಂದಗೋಳ ತಾಲೂಕುಗಳಿಗೆ ಒಟ್ಟಾರೆ ಆರೂವರೆ ಟಿ ಎಂ ಸಿ ನೀರು ಒಯ್ತಾ ಇದ್ದಾರೆ ಇಂಥ ಮಲಪ್ರಭಾ ಜಲಾಶಯ. ಈ ರೀತಿ ತಾವೇ ಅದನ್ನ ವ್ಯವಸ್ಥೆ ಮಾಡ್ಕೊಳ್ಬಿಟ್ಟು ಇಲ್ಲಿಂದ ನೀವು ನೀರು ಒಯ್ತೀವಿ ಅಂದ್ರೆ ನಾಳೆ ನಮ್ ತಾಪತ್ರ ಏನು ಕುಡಿಯೋ ನೀರಿಗೆ ಅಂತ ನಾವು ಪ್ರಶ್ನೆ.
ಹ್ಮ್ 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 ಈಗ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಅವರು ಕೂಡ ಹೇಳಿದ್ದಾರೆ.
ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಾವು
ಬಟ್ ಆಗ್ಲೇ ಈಗಾಗಲೇ ಅನುಮತಿ ಕೂಡ ಕೊಟ್ಟಿದೆ ನೀರಾವರಿ ಇಲಾಖೆ.
ಹೇಳಿದ್ದಾರೆ, ಈಗ ಹೇಳಿದ ಈಗ ಹೇಳಿದ್ದಾರೆ ನಾವು ವಿರೋಧ, ಅವರು ವಿರೋಧ ಅವರು ಹೇಳಿದ್ರು, ಅವರು ಜಿಲ್ಲಾಧಿಕಾರಿ ಅದನ್ನ ನಿಲ್ಲಿಸ್ರಿ ಅಂತ ಹೇಳಿದ್ರು. ನೋಡ್ರಿ, ಮುನ್ನೂರು ಕೋಟಿ ರೂಪಾಯಿ ಯೋಜನೆ ಯಾವುದೇ ಭೂಮಿ ಪೂಜೆ ಸಮಾರಂಭ ಇಲ್ಲದೆ ಗುಟ್ಟಾಗಿ ಆರಂಭ ಮಾಡೋ ಉದ್ದೇಶ ಒಂದು ಎರಡನೇದು ಮೇ ಎರಡನೇ ತಾರೀಕು ಆರು ಸಾವಿರ ಎರಡು ಎಕರೆ ಪ್ರದೇಶದಲ್ಲಿ ಕೈ ಪ್ರದೇಶ ಅಭಿವೃದ್ಧಿ ಆಗ್ತಾ ಇದೆ.
ಹ್ಮ್
ಇದು ನಲವತ್ತೈದು M M L D water ಮಾತ್ರ ನಾವು ತಗೊಂಡು ಹೋಗ್ತೀವಿ ಅಂತಾರೆ.
ಹ್ಮ್
ಯಾರ ಹುಚ್ಚ ಕೆಲಸ ಅಂತ ಹೇಳಿದ್ವಿ ನಾವು, ಜನರಲ್ಲಿ ಕಣ್ಣು ಒಗೆಯುವಂತ ಕೆಲಸ ಇದು.
ಹ್ಮ್
ಬರೀ ಎಂ ಎಲ್ ಡಿ ನೀರು ಆರು ಪ್ರದೇಶಕ್ಕೆ ಹೇಗೆ ಸಾಕಾಗತ್ತೆ ಇದು?
ಹ್ಮ್
ಇವತ್ತು ಇವತ್ತೆರಡು ಕೈಗಾರಿಕೆ ಇದೆ, ನಾಳೆ ಹತ್ತಾಗತ್ತೆ, ಮುಂದಿನ ವರ್ಷ ಇಪ್ಪತ್ತಾಗತ್ತೆ. ಅಂದ್ರೆ ಬರೀ ಪ್ರತಿ ವರ್ಷ ಇವ್ರು ಹೆಚ್ಚು ಮಾಡ್ಕೋತ ಆದ್ರೆ ನಮಗೆ ನೀರಿನ ತೊಂದರೆ ಆಗುತ್ತೆ ಇಲ್ಲಿ ಹುಕ್ಕೇರಿ ತಾಲೂಕಾ ಮತ್ತು ಹೋಗಿ ಜಡ್ಕಲ್ ಜಲಾಶಯದಿಂದ ಬೆಳಗಾವಿ ಬಾಗಲಕೋಟೆ ಪ್ರದೇಶಕ್ಕೆ.
ಹೌದು
ಅವಾಗ ನಾವ್ ಯಾರನ್ನ ಕೇಳೋಣ, ನಾವೆಲ್ಲಿಂದ ನೀರು ತರೋಣ?
ಅವ್ರ ಪ್ರದೇಶಕ್ಕೆ ಅವ್ರ ವ್ಯವಸ್ಥೆ ಮಾಡ್ಕೋಬೇಕು. ಈಗ ಅಂತರ್ ಜಿಲ್ಲಾ ಅಂತ ನೀವು ಹೇಳಿದ್ರಿ, ಎರಡು ರಾಜ್ಯಗಳ ನಡುವೆ.
ಹ್ಮ್ ಹ್ಮ್.
ಈಗ ಅವ್ರ ಜಿಲ್ಲಾದವ್ರು ಮಾಡ್ಕೋಬೇಕಾಗಿತ್ತು.